ಅರುಣ್ ತುಂಬ ಕೂಡ ನೀವು ಮೀಟಿಂಗ್ ನಿಜವಾಗಿ ಯಾವುದೇ ರೀತಿಯ ಗೊಂದಲ ಇಲ್ಲ ಅರುಣ್ ಪುತ್ತಿಲಾ ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕೆನ್ನುವ ಮಾತನ್ನು ನಾನು ಸಾಕಷ್ಟು ದಿನಗಳ ಹಿಂದೆ ಹೇಳಿದ್ದೆ ನಂತರ ಸಾಕಷ್ಟು ಪ್ರಕ್ರಿಯೆಗಳು ಕೂಡ ಆಗಿದೆ ಮೊನ್ನೆ ನಿನ್ನೆ ಅಲ್ಲ ಮೊನ್ನೆ ಸ್ವತಃ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಈ ಮಾತುಕತೆ ಆಗಿದೆ ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರುವ ಬಗ್ಗೆ ಮೋದಿ ಪರಿವಾರ ಬಗ್ಗೆ ಕೆಲಸ ಮಾಡುವ ಬಗ್ಗೆ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕೊಟ್ಟ ನಂತರ ಅವರನ್ನು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕಚೇರಿ ಜಿಲ್ಲಾ ಚುನಾವಣಾ ಅಥವಾ ಜಿಲ್ಲಾ ಕಚೇರಿಗೆ ಭೇಟಿ ಕೊಟ್ಟು ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಲಿಕ್ಕೆ ಜ ರಾಜ್ಯಾಧ್ಯಕ್ಷರು ಸೂಚನೆ ಕೊಟ್ಟಿದ್ದರು ಈ ವಿಷಯವನ್ನು ಅವರಿಗೆ ಸಹ ಹೇಳಿದ್ದೆ ಮತ್ತು ನಾವು ಸಹ ಅದನ್ನೇ ಹೇಳಿದ್ದೇವೆ ಮತ್ತು ನಿನ್ನೆ ಸಂಜೆ ಅವರು ಬರಬೇಕಿತ್ತು ಇಲ್ಲಿ ಬರಬೇಕಿತ್ತು ಆದರೆ ನಮಗೆ ಇಲ್ಲಿ ಆ ಸಮಯಕ್ಕೆ ಬರಲಿಕ್ಕೆ ಆಗದ ಕಾರಣ ಅವರು ಇಲ್ಲಿ ಬರಲಿಕ್ಕೆ ಆಗಲಿಲ್ಲ ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಗೊಂದಲ ಇಲ್ಲ ಸೇರ್ಪಡೆ ಅನ್ನೋದರ ಬಗ್ಗೆ ಒಟ್ಟು ಗೊಂದಲ ಆಗಿದೆ ಸೇರ್ಪಡೆ ಅನ್ನೋ ವಿಷಯ ಬರುವುದಿಲ್ಲ ಯಾಕೆಂದರೆ ಅರುಣ್ ಕುಮಾರ್ ಪುತಿಲ್ರ ಹತ್ರ ಕೂಡ ನಾನು ಮಾತಾಡಿದ್ದೇನೆ ಮತ್ತು ನಮ್ಮದು ಕೂಡ ಸ್ಟ್ಯಾಂಡ್ ಸೇಮ್ ಯಾವಾಗ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಮಾತುಕತೆ ಆಗಿದೆ ನಂತರ ಇನ್ನೊಂದು ಸೇರ್ಪಡೆ ಎನ್ನುವ ಕಾರ್ಯಕ್ರಮ ಸ್ವಾಭಾವಿಕವಾಗಿ ಬರುವುದಿಲ್ಲ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಏನೆಲ್ಲ ಚರ್ಚೆಗಳು ಏನೆಲ್ಲ ಮಾತುಕತೆ ಆಗಬೇಕು ಅದನ್ನೆಲ್ಲ ಆಗಿ ಸಂಪೂರ್ಣವಾಗಿ ಒಪ್ಪಿಕೊಂಡು ಮತ್ತೆ ಹೊರಗೆ ಬಂದು ನಾನು ಮೋದಿ ಪರಿವಾರಿಗೋಸ್ಕರ ಪೂರ್ಣ ಕೆಲಸ ಮಾಡುವ ಬಗ್ಗೆ ಭರವಸೆಯನ್ನು ಅವರೇ ಕೊಟ್ಟಿದ್ದಾರೆ ಮತ್ತು ನಾವಿಬ್ಬರು ಒಟ್ಟಿಗೆ ನಮ್ಮ ರಾಜ್ಯ ಪ್ರಧಾನ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಗೌರವಾನ್ವ ಸುನಿಲ್ ಕುಮಾರ್ ಎಲ್ಲರೂ ಇದ್ದರು ಇದು ಯಾವುದೇ ರೀತಿಯ ಗೊಂದಲ ನಾನೇ ಅವರಿಗೆ ಬರಲಿಕ್ಕಾಗಲಿಲ್ಲ ನನಗೆ ಆ ಹೊತ್ತಿಗೆ ಪುತ್ತೂರಿನಲ್ಲಿ ನಮ್ಮ ಕಾರ್ಯಕರ್ತರ ಮಧ್ಯೆ ಮಾತಾಡಬೇಕು ಅಂತ ಒಂದು ಅಭಿಪ್ರಾಯ ಬಂತು ಸ್ವಾಭಾವಿಕವಾಗಿ ನಾನು ಪುತ್ತೂರಿನ ಕಾರ್ಯಕರ್ತರ ಮಧ್ಯೆ ಮಾತಾಡೋದು ನನ್ನ ಜವಾಬ್ದಾರಿ ಆದರೆ ನೆಲೆಯಲ್ಲಿ ಅವರ ಹತ್ರ ಮಾತಾಡಿ ಅವರಿಗೆ ಈ ಪ್ರಕ್ರಿಯೆ ಬಗ್ಗೆ ಅವರಿಗೆ ಕ್ಲಿಯರ್ ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ ಎಲ್ಲರೂ ಒಪ್ಕೊಂಡಿದ್ದಾರೆ ಆದರೆ ಪುತ್ತೂರು ಕಚೇರಿಯಲ್ಲಿ ನಿನ್ನೆ ನಡೆದಂಥ ಸಭೆಯಲ್ಲಿ ಅವರಿಗೆ ಯಾವುದೇ ಸ್ಥಾನವನ್ನ ಕೊಡೋದು ಇದಾಗಿದೆ ಯಾಕಂದರೆ ಅಲ್ಲಿ ವಿರೋಧಗಳು ವ್ಯಕ್ತವಾಗಿದೆ ರಾಜ್ಯ ರಾಜ್ಯ ಅಧ್ಯಕ್ಷರು ಇದರ ಬಗ್ಗೆ ಕ್ಲಿಯರ್ ಮಾಡಿದ್ದಾರೆ ಮತ್ತು ನಾವು ಸಹ ತುಂಬ ಸಲ ಕ್ಲಿಯರ್ ಮಾಡಿದ್ದೇವೆ ಒಂದು ಸಲ ಭಾರತೀಯ ಜನತಾ ಪಾರ್ಟಿಗೆ ಅವರು ಬೇಸರತ್ತಾಗಿ ಅನ್ಕಂಡೀಷನಲ್ ಆಗಿ ಸೇರುವುದು ಅಂತ ಅವರೇ ಸತ ಹೇಳಿದ್ದಾರೆ ನಾನು ಯಾವುದೇ ಅಪೇಕ್ಷೆ ಇಟ್ಟು ಸೇರುವುದಿಲ್ಲ ನಾನು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯನ್ನು ಪ್ರಧಾನಮಂತ್ರಿ ಮಾಡುವ ಕಾರಣಕ್ಕೋಸ್ಕರ ಸೇರ್ತೇನೆ ಅಂತ ಅವರು ಸಹ ಹೇಳಿದ್ದಾರೆ ಮತ್ತೆ ಅದು ಚರ್ಚೆ ಬರೋದಿಲ್ಲ ಆದರೆ ಅವರನ್ನು ಪಕ್ಷಕ್ಕೆ ಬರಮಾಡಿಕೊಳ್ಳೋದು ಫ್ಲ್ಯಾಗ್ ಕೊಟ್ಟು ತರಿಸೋದು ಅಂಥದ್ದು ಒಂದು ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದು ಸಲ ಮಾತುಕತೆ ಆದ ನಂತರ ಇನ್ನೊಂದು ಸಲ ಸೇರ್ಪಡೆ ಅನ್ನೋದು ಆಗೋದಿಲ್ಲ ಅವರಿಗೂ ಕನ್ವಿನ್ಸ್ ಇದೆ ಯಾರಿಗೆ ಅರುಣ್ ಕುಮಾರ್ ಪುತ್ತಿಲ್ರಿಗೂ ಗೊತ್ತಿದೆ ಮತ್ತು ಕೆಲವರಿಗೆ ಕಾರ್ಯಕರ್ತರಿಗೆ ಗೊಂದಲ ಇರ್ಬೋದು ಇದರ ಬಗ್ಗೆ ನಾನು ಕ್ಲಿಯರ್ ಆಗಿ ಹೇಳ್ತೇನೆ ಒಂದು ಸಲ ರಾಜ್ಯಾಧ್ಯಕ್ಷರೇ ನಮಗೆ ರಾಜ್ಯದಲ್ಲಿ ಸುಪ್ರೀಂ ಅವರತ್ರ ಮಾತಾಡಿದ ನಂತರ ಅವರೊಟ್ಟಿಗೆ ಚರ್ಚೆ ಆದ ನಂತರ ಅವರೊಟ್ಟಿಗೆ ಫೋಟೋ ಶೇರ್ ಮಾಡಿದ ನಂತರ ಮತ್ತು ಹೊರಗೆ ಬಂದು ಕ್ಲಿಯರಾಗಿ ನಾನು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿ ಪರಿವಾರದ ಜೊತೆಗೆ ಮೋದಿ ಪ್ರಧಾನಮಂತ್ರಿ ಕೆಲಸ ಮಾಡಲಿಕ್ಕೆ ಗೋಸ್ಕರ ಕೆಲಸ ಮಾಡ್ತೇನೆ ಅಂತ ಹೇಳಿದ ನಂತರ ಬೇರೆ ಚರ್ಚೆ ಬರೋದಿಲ್ಲ ಅಂತ ಹೇಳಿದೆ ನಾನು ಅಲ್ಲ ಈಗ ಮತ್ತೆ ಗುತ್ತಿನ ಪರಿವಾರದ ವಿರುದ್ಧ ಬಿಜೆಪಿ ಅಥವಾ ಗುತ್ತಿಲ ಬಿಜೆಪಿ ಮುಖಂಡರು ಕೆಲವೊಂದು ಕೇಸಾಗಿರುವಂಥದ್ದು ಮತ್ತೆ ಬಿಜೆಪಿ ಮುಖಂಡರ ಮೇಲೆ ಪುತ್ತುಲ ಪರಿವಾರದವರು ಹಾಕಿರುವಂಥ ಕೇಸ್ಗಳು ಇದು ತುಂಬ ಗೊಂದಲಕ್ಕೆ ಒಂದು ಕಡೆ ಕಾರಣ ಅದು ಅದು ನಿನ್ನೆ ಅದ ಅದು ಒಂದು ವಿಷಯ ಹೌದು ಆದರೆ ಅದನ್ನು ನಾನು ಸಂಘಟನೆ ಕಡೆಗೆ ಕೂಡ ಅವರಿಗೆ ಕೂಡ ಕ್ಲಿಯರ್ ಮಾಡಿದ್ದೇನೆ ಮತ್ತು ಪುತ್ತಿಲಾ ಅವರ ಹತ್ರ ಕೂಡ ಮಾತಾಡಿದ್ದೇನೆ ಇದು ಪರಸ್ಪರ ಮಾತುಕತೆ ಮುಖಾಂತರ ಅದು ಬಗೆಹರಿತದೆ ಅದರಲ್ಲಿ ಏನು ಚರ್ಚೆ ಇಲ್ಲ ಪುತ್ತಿಲ ಪರಿವಾರದ ಸೇರಲಿಕ್ಕೆ ಮನಸ್ಸಿದ್ರು ಕೆಲವೊಂದು ಕಾರಣಗಳಿಂದ ಆಗ್ತಾ ಇಲ್ಲ ಜನ ಕಾಯ್ಕೊಂಡಿದ್ದಾರಲ್ಲ ನೋಡಿ ನೋಡಿ ನಾನು ನೀವು ಕೇಳುವ ಪ್ರಶ್ನೆಗೆ ನಾನು ಕ್ಲಿಯರ್ ಆಗಿ ಉತ್ತರ ಕೊಟ್ಟಿದ್ದೇನೆ ನಾನು ಒಂದ್ಸಲ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಮಾತಾಡಿದ ನಂತರ ಅವರು ಭಾರತೀಯ ಜನತಾ ಪಾರ್ಟಿಯ ಪಾರ್ಟ್ ಆದ್ರು ಆ ನಂತರ ಈ ಚರ್ಚೆ ಎಲ್ಲ ಬರುವುದೇ ಇಲ್ಲ ಅಂತ ಹೇಳಿದೆ ನಾನು ಅದನ್ನು ನಾನು ಕ್ಲಿಯರ್ ಮಾಡಿದೆ ಅಲ್ಲ ನನಗೆ ಪುತ್ತೂರಲ್ಲಿ ಕಾರ್ಯಕರ್ತರ ಮಧ್ಯೆ ಮಾತಾಡುವಂಥ ಒಂದು ಇದ್ರೆ ಇದ್ದರಿಂದ ನನಗೆ ಆ ಸಮಯಕ್ಕೆ ಇಲ್ಲಿ ಬರಲಿಕ್ಕೆ ಆಗಲಿಲ್ಲ ಇನ್ನು ಇವತ್ತ ನಾಳೆ ಇದನ್ನು ಎಲ್ಲ ಕ್ಲಿಯರ್ ಪಾರ್ಟಿಗೆ ಕಚೇರಿಗೆ ಅವರು ಬರ್ತಾರೆ ನಾವು ಕ್ಲಿಯರ್ ಮಾಡ್ತೇವೆ ಏನಿಲ್ಲ ಏನಿಲ್ಲ ಪುತ್ತೂರಿನ ಎಲ್ಲ ಕಾರ್ಯಕರ್ತರದ್ದು ಏನು ಯಾವುದೇ ರೀತಿಯ ಕಂಡೀಷನ್ ಹಾಕಲಿಲ್ಲ ಅವರ ಭಾವನೆಗಳನ್ನು ತಿಳ್ಕೊಳ್ಳೋದು ನಾನು ಜಿಲ್ಲಾಧ್ಯಕ್ಷನಾಗಿ ನನ್ನ ಜವಾಬ್ದಾರಿ ಅವರ ಭಾವನೆಗಳನ್ನು ಮಾಡಿಕೊಂಡು ನಾನು ಕೆಲಸ ಮಾಡೋದು ನನ್ನ ಜವಾಬ್ದಾರಿ ಒಟ್ಟು ಎಲ್ಲರನ್ನು ಒಂದೇ ಒಂದೇ ತಗಡಿಯಲ್ಲಿ ಹೋಗುವಂಥದ್ದು ಕೂಡ ನನ್ನ ಜವಾಬ್ದಾರಿ ಹಿನ್ನೆಲೆಯಲ್ಲಿ ಎಲ್ಲವೂ ಸರಿ ಆಗ್ತದೆ ಎಲ್ಲವೂ ಸರಿ ಸರಿಯಾದ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗ್ತದೆ ಅರುಣ್ ಕುಮಾರ್ ಪುತ್ತಿಲಾ ಅವರು ಈಗಾಗಲೇ ರಾಜ್ಯದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಾಗಿದೆ ಹಿಂದೆ ಅದರ ಬಗ್ಗೆ ಗೊಂದಲ ಇದ್ದದ್ದು ಸರಿ ಮೊನ್ನೆ ನಿನ್ನೆಲ್ಲ ಮೊನ್ನೆ ರಾತ್ರಿ ಮಾಧ್ಯಮದ ಮುಂದೆ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಾಗಿದೆ ಹತ್ರ ಸಮ್ಮುಖದಲ್ಲಿ ಅವ್ರ ಮಾತುಕತೆ ಮಾಡಿ ಆಗಿದೆ ನೀವೆಲ್ಲ ಅದರದ್ದು ಫೋಟೋಸ್ ಎಲ್ಲ ನೋಡಿದೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ